ಶ್ರೀ ವೀರಾಂಜನೇಯ ಧಾರ್ಮಿಕ ಹಾಗೂ ದತ್ತಿ ಸಂಸ್ಥೆ ಶ್ರೀ ಕ್ಷೇತ್ರ ಬಂಗಾರಮಕ್ಕಿ ಗೇರುಸೊಪ್ಪ ವತಿಯಿಂದ ಮಾರ್ಚ್ ಮೂವತ್ತೊಂದರಿಂದ ಏಪ್ರಿಲ್ ಹದಿಮೂರರವರೆಗೆ ಪ್ರತಿಷ್ಠಾ ಮಹೋತ್ಸವ, ಸಂಸ್ಕೃತಿ ಕುಂಭ, ಮಲೆನಾಡು ಉತ್ಸವ, ಜಾತ್ರಾ ಮಹೋತ್ಸವ ನಡೆಯಲಿದೆ ಎಂದು ಶ್ರೀ ಮಾರುತಿ ಗುರೂಜಿಯವರು ಹೇಳಿದ್ದಾರೆ. ಹೊನ್ನಾವರ ಪಟ್ಟಣದ ದತ್ತಮಂದಿರದಲ್ಲಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾಧ್ಯಮದವರಿಗೆ ಮಾಹಿತಿ ನೀಡಿದರು. ಮಾರ್ಚ್ ಮೂವತ್ತೊಂದರಂದು ಧಾರ್ಮಿಕ ಕಾರ್ಯಕ್ರಮಗಳ ಪ್ರಾರಂಭವಾಗಲಿದೆ. ಏಪ್ರಿಲ್ ಮೂರರಂದು ಶ್ರೀ ವೀರಾಂಜನೇಯ ದೇವರ ಪ್ರತಿಷ್ಠೆ, ಸ್ವರ್ಣಕಲಶ ಪ್ರತಿಷ್ಠೆ, ಶ್ರೀ ಮಹಾಗಣಪತಿ ಪ್ರತಿಷ್ಠೆ, ನಾಗಬನದಲ್ಲಿ ಶ್ರೀ ಸುಬ್ರಹ್ಮಣ್ಯ ಪ್ರತಿಷ್ಠೆ, ಶ್ರೀ ಚೌಡೇಶ್ವರಿ ಪ್ರತಿಷ್ಠೆ, ನವಗ್ರಹ ಪ್ರತಿಷ್ಠೆ, ಏಪ್ರಿಲ್ ನಾಲ್ಕರಂದು ಪುಷ್ಪರಥೋತ್ಸವ, ಏಪ್ರಿಲ್ ಐದರಂದು ಬ್ರಹ್ಮರಥೋತ್ಸವ, ಆರರಂದು ಶ್ರೀರಾಮನವಮಿ, ಏಳರಂದು ಶರಾವತಿ ಆರತಿ, ಶರಾವತಿ ಕುಂಭ, ಏಪ್ರಿಲ್ ಹನ್ನೊಂದರಂದು ಪುಷ್ಪರಥೋತ್ಸವ, ಏಪ್ರಿಲ್ ಹನ್ನೆರಡರಂದು ಹನುಮ ಜಯಂತಿ ಹಾಗೂ ಮಾಸ್ಯಂದನ ಬ್ರಹ್ಮರಥೋತ್ಸವ ನಡೆಯಲಿದೆ ಎಂದರು. ಸಂಸ್ಕೃತಿ ಕುಂಭ ಮಲೆನಾಡ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಶ್ರೀ ಗುರೂಜಿಯವರ ಪೀಠಾರೋಹಣದ ರಜತ ಮಹೋತ್ಸವ ನಡೆಯುವ ಬಗ್ಗೆ ಮಾಹಿತಿ ನೀಡಿದರು. ಏಪ್ರಿಲ್ ಆರರಿಂದ ಹನ್ನೆರಡರವರೆಗೆ ಸಂಸ್ಕೃತಿ ಕುಂಭ ಮತ್ತು ಮಲೆನಾಡು ಉತ್ಸವದ ಅಂಗವಾಗಿ ಪ್ರತಿದಿನ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಸಭಾ ಕಾರ್ಯಕ್ರಮ, ಸಂಜೆ ಆರಕ್ಕೆ ನಾಡಿನ ವಿವಿಧ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಆಗಮಿಸುವಂತೆ ಮನವಿ ಮಾಡಿಕೊಂಡರು. ಈ ವೇಳೆ ಸ್ಪಂದನ ಸಂಸ್ಥೆಯ ಅಧ್ಯಕ್ಷ ಗಣಪತಿ ಹೆಗಡೆ, ರಾಮಕೃಷ್ಣ ಹೆಗಡೆ ಉಪಸ್ಥಿತರಿದ್ದರು.
ಏಪ್ರಿಲ್ ಹನ್ನೆರಡನೇ ತಾರೀಕಿನವರೆಗೆ ದೇವರ ಪುನಃ ಪ್ರತಿಷ್ಠೆ ಹಾಗೆ ನೂತನ ಗೋಪುರ, ಸ್ವರ್ಣ ಕಲಶ, ಸುಬ್ರಹ್ಮಣ್ಯ, ಮಹಾಗಣಪತಿ, ಚೌಡೇಶ್ವರಿ ಸನ್ನಿಧಿ ನಿರ್ಮಾಣ ಇವೆಲ್ಲ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ನಾವು ಅಧಿಕೃತವಾಗಿ ಅಧಿಕಾರಕ್ಕೆ ಬಂದು ಎರಡು ಸಾವಿರದ ಹತ್ತರಲ್ಲಿ ದಶಮಾನೋತ್ಸವ ಆಗಿತ್ತು. ಈಗ ರಜತ ಮಹೋತ್ಸವ ಕಾರ್ಯಕ್ರಮ. ರಜತ ಮಹೋತ್ಸವ ಹೆಚ್ಚಿನ ಒತ್ತು ಕೊಡದೆ ಅದನ್ನೆಲ್ಲವ ಧಾರ್ಮಿಕವಾಗಿ ಇರಲಿ ಅಂತೇಳಿ ಕಾರ್ಯಕ್ರಮ ವಿಶೇಷ ಮಾಡ್ತಾ ಇದ್ದೇವೆ. ದೇವರ ಪ್ರತಿಷ್ಠೆ ಆದ ನಂತರ ಸಾಧಾರಣ ಹನ್ನೆರಡು ವರ್ಷಕ್ಕೊಮ್ಮೆ ಬ್ರಹ್ಮಕಲಶಾಭಿಷೇಕ ಮತ್ತು ಜೀರ್ಣಾಷ್ಟಬಂಧ ಮಾಡುವಂಥ ಒಂದು ಪರಿಕ್ರಮ ಇರ್ತದೆ. ಆದರೆ ತೊಂಬತ್ತ ಏಳರ ಇಸ್ವಿ ನಂತರದಲ್ಲಿ ಆ ತೊಂಬತ್ತೇಳರಲ್ಲಿ ಪುನಃ ಪ್ರತಿಷ್ಠೆ ಆದಂಥದ್ದು. ಅದಾದ ನಂತರ ಪುನಃ ಬ್ರಹ್ಮಕಲಶವನ್ನು ಮಾಡಲಿಕ್ಕೆ ಆಗಿರಲಿಲ್ಲ ಅನಿವಾರ್ಯ ಕಾರಣಗಳಿಂದ. ಬಹುಶಃ ಎರಡು ಬ್ರಹ್ಮಕಲಶಾಭಿಷೇಕ ಆಗುವಂಥ ಸಂದರ್ಭ ಆಗ್ತಿತ್ತು. ಈಗ ಸುದೀರ್ಘ ಇಪ್ಪತ್ತೆಂಟು ವರ್ಷಗಳ ನಂತರ ಈಗ ದೇವರಿಗೆ ಪುನಃ ಪ್ರತಿಷ್ಠೆ ಮತ್ತು ಬ್ರಹ್ಮಕಲಶಾಭಿಷೇಕವನ್ನು ಪ್ರತ್ಯೇಕವಾಗಿ ಗಣಪತಿಯ ನೂತನ ಆಲಯವನ್ನು ಸ್ಥಾಪನೆ ಮಾಡುವಂಥದ್ದು, ಚೌಡೇಶ್ವರಿಯ ಸ್ಥಾಪನೆ ಮಾಡುವಂಥದ್ದು, ಸುಬ್ರಹ್ಮಣ್ಯ ದೇವರ ಸ್ಥಾಪನೆ ಮಾಡುವಂಥ ಸಂಕಲ್ಪವನ್ನು ಮಾಡಿ ದಿನಾಂಕವನ್ನು ನಿಗದಿ ಮಾಡಿದ್ದೇವೆ. ಜೊತೆಗೆ ರಾಜ್ಯದಾದ್ಯಂತ ಎಲ್ಲ ಭಕ್ತರನ್ನು ಭೇಟಿ ಮಾಡುವ ಒಂದು ಸಂಪರ್ಕ ಅಭಿಯಾನ ಅಂಥೇಳಿ ಪ್ರಾರಂಭ ಮಾಡಿ ಇವತ್ತಿನ ದಿವಸ ಪ್ರಥಮವಾಗಿ ಹೊನ್ನಾವರದಲ್ಲಿ ಎಲ್ಲ ಮಾಧ್ಯಮದವರನ್ನು ಆಮಂತ್ರಿಸಿ ಇವತ್ತಿನಿಂದಲೇ ಈ ಕಾರ್ಯಕ್ರಮ ಇಲ್ಲಿಂದಲೇ ಆರಂಭ ಆಗಬೇಕು ಅನ್ನೋ ಸಂಕಲ್ಪದೊಂದಿಗೆ ಇವತ್ತು ದತ್ತ ಮಂದಿರದಲ್ಲಿ ನಿಮಗೆ ಪತ್ರಿಕಾ ಪ್ರಕಟಣೆ ಮತ್ತು ಪತ್ರಿಕಾ ಮಾಧ್ಯಮದೆಲ್ಲರನ್ನೂ ಸಹ ಸೇರಿಸಿ ಆಮಂತ್ರಣಕ್ಕಾಗಿ ನಿಮ್ಮನ್ನು ಕರೆದಿದ್ದೇವೆ.